ಸ್ವಾಗತ. ಅಮೃತಧಾರೆ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಭೂಮಿ ತಂದೆ ಮಹಿಮಾ ಹೇಳ್ತಾ ಇದ್ದಾರೆ, ನಿಮ್ಮದು ಒಂದು ಪುಟ್ಟ ಪ್ರಪಂಚ ಆಗಲಿ, ಬೇಗ ಒಂದು ಮಗು ಮಾಡ್ಕೊಳ್ಳಿ, ನೀನು ಜೀವ ಆ ಮಗು ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಏನೇ ನೋವು ಕಷ್ಟ ಇದ್ದರೂ ಅದರಲ್ಲಿ ಮರ್ತು ಬಿಡ್ತೀರಾ. ಆಯಿತು ಮಾವ ಸರಿ, ನಾನು ಕೂಡ ಅದ್ರಲ್ಲಿ ವಿಚಾರ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಪಾರ್ಥ ಮಗು ಜೊತೆ ಪುಟ್ಟಿ ಜೊತೆ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಆನೆ ಬಂತೊಂದು ಆನೆ ಯಾವ ಊರಾನೆ ಎಲ್ಲಿಗೆ ಹೋಗ್ತಾ ಇದೆ ಅಂತ ಜೋರಾಗಿ ಪಾರ್ಥ ಹೇಳ್ತಾ ಇರ್ತಾರೆ ಹಾಡನ್ನ. ಪುಟ್ಟಿ ಕೂಡ ಅದ್ರ ಜೊತೆ ಹಾಡ್ತಿರ್ತಾರೆ. ಇದನ್ನು ನೋಡಿದಂಥ ಭೂಮಿಗೆ ತುಂಬ ಖುಷಿಯಾಗತ್ತೆ. ತುಂಬ ಖುಷಿಯಿಂದ ಮಾತಾಡ್ಸಕ್ಕಂತ ಇಲ್ಲಿ ಬರ್ತಾಳೆ. ಏನು ಪಾರ್ಥ ಅವರೇ, ಹಾಂ ಆಫೀಸ್ಗೆ ರಜೆ ಹಾಕಿಬಿಟ್ಟು ಆರಾಮಾಗಿ ಪುಟ್ಟಿ ಜೊತೆ ಆಡ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಹ್ಞೂ ಅದಕ್ಕೆ ಅಂತ ಹೇಳ್ತಾರೆ. ಪುಟ್ಟಿ ನೋಡಿಬಿಟ್ಟು ಭೂಮಿ ಕೇಳ್ತಾರೆ, ಈ ವಯಸ್ಸು ಎಷ್ಟು ಚಂದ ಅಲ್ವಾ, ಆಟ ಆಡಿಕೊಂಡು ಆರಾಮಾಗಿರ್ಬೋದು. ನಮ್ಮಷ್ಟು ವಯಸ್ಸಾದಮೇಲೆ ಬರೀ ಆ ಚಿಂತೆ ಈ ಚಿಂತೆ ಇದರಲ್ಲೇ ಮುಳುಗ್ಬಿಡ್ತೀವಿ, ಹೌದು ತಾನೇ? ಇವಾಗ ಮಗು ಆಗಕ್ಕೆ ಆಗಲ್ಲ ದೊಡ್ಡೋರಾದಮೇಲೆ. ನಾಳೆ ಪುಟ್ಟಿ ಒಂದಿನ ದೊಡ್ಡೋಳಾದರೆ ಅವಳು ಕೂಡ ನಮ್ಗತೆ ಆಗ್ಬಿಡುತ್ತೆ, ಅವಳು ಜೀವನನೂ ಕೂಡ ಅಂತ ಭೂಮಿ ಹೇಳ್ತಿರ್ತಾರೆ. ಹೌದು ಅದಕ್ಕೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಪಾರ್ಥನ ಕೇಳ್ತಾರೆ ಭೂಮಿ, ಯಾಕೆ ಆಫೀಸ್ಗೆ ಹೋಗೋಲ್ವಾ, ಇವತ್ತು ಪುಟ್ಟಿಗೆ ರಜೆ ಅಂತ ಅಣ್ಣ ನನಗೂ ಹಾಲಿಡೇ ಕೊಟ್ಬಿಟ್ಟಿದ್ದಾರೆ, ನಾನು ಕೂಡ ಇವತ್ತು ಮನೆಯಲ್ಲೇ ಪುಟ್ಟಿ ಜೊತೆ ಆಟ ಆಡ್ಕೊಂಡು ಇರಬೇಕಂತೆ ಅಣ್ಣ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹೌದಾ ಸರಿ ಬಿಡಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಪಾರ್ಥ ಮಾತಾಡ್ಕೊಂಡು ಅಲ್ಲೇ ಕೂತ್ಬಿಡ್ತಾರೆ. ಆನಂದ್ ಮತ್ತು ಆನಂದನ ಹೆಂಡತಿನ ತೋರಿಸ್ತಾರೆ. ಇಲ್ಲಿ ಆನಂದ್ ತನ್ನ ಹೆಂಡತಿ ಮುಂದೆ ಹೇಳ್ತಿರ್ತಾರೆ, ನನ್ನ ಫ್ರೆಂಡು ತುಂಬ ನೋವು ಪಡ್ತಾಯಿದ್ದಾನೆ ಗೌತಮು, ಗೌತಮ್ಗೇನಾದರೂ ಅವ್ರ ತಾಯಿ ಹುಷಾರಾಗಲಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋತಾನೆ, ಇರೋ ಬರೋ ದುಡ್ಡೆಲ್ಲ ಹಾಕಿದ್ರು ತನ್ನ ತಾಯಿ ಹುಷಾರಾಗಬೇಕನ್ನೋ ಆಸೆ ಒಂದು, ಇಷ್ಟೆಲ್ಲ ಇದ್ದು ನನ್ನ ತಾಯಿನ ಗುಣ ಮಾಡ್ಕೋಕ್ಕಾಗಲಿಲ್ಲ ಅನ್ನೋ ನೋವಲ್ಲೇ ಕೊರಗ್ತಾನೆ ಅಂತ ಹೇಳ್ತಾರೆ. ಈ ಅಂದ್ಕೊಂಡು ತಲೆ ಬಾಚ್ಕೊಂಡು ಹಾಗೆ ಕಾಮಿಡಿ ಮಾಡಿಕೊಂಡು ಮಿರರ್ ಎದುರಿಗೆ ನಿಂತಿರ್ತಾರೆ. ಆ ಕಡೆಯಿಂದ ಅಪೇಕ್ಷಾ ಕೊಂಕು ಮಾತಾಡಿಕೊಂಡು ಬರ್ತಾಳೆ. ಆವಾಗ ಅಪೇಕ್ಷನ ಮಾತಿಗೆ ಪಾರ್ಥ ಬುದ್ಧಿ ಹೇಳಕ್ಕೆ ಹೋಗ್ತಾರೆ. ಯಾಕೆ ಇನ್ನೂ ನೀವು ಅಡ್ವೈಸ್ ಮಾಡೋಕ್ಕೆ ಬಂದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಬಂದ್ರೆ ಅಡ್ವೈಸ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಅಲ್ಲ, ಇರೋದೊಂದು ಜೀವನ, ಜಗಳ ಆಡ್ಕೊಂಡು ನಾಯಾಡ್ಕೊಂಡು ಹೀಗೆ ಇದೇ ಇದರಲ್ಲೇ ಹೋಗ್ಬಿಡೋಣ ನಾವು, ಹಾಂ ನಮ್ಮದು ಅನ್ನೋದು ಏನೂ ಬೇಡವಾ, ಖುಷಿಯಾಗಿರೋದೇ ಬೇಡವಾ ಹೇಳು ಅಪೇಕ್ಷಾ, ನೀನು ನಿರ್ಧಾರ ಮಾಡು, ಹಾಂ ಚೆನ್ನಾಗಿರೋಣ ಅಂದರೆ ಚೆನ್ನಾಗಿರೋಣ, ಇದೇ ಥರ ಜಗಳ ಮಾಡಿಕೊಂಡು ಮುಂದೆ ಸಾಗೋಣ ಅಂದರೆ ಸಾಗೋಣ ಅಂತ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಈ ಥರ ಡಿಸೈಡ್ ಮಾಡ್ಕೋತೀರಾ, ಚೆನ್ನಾಗಿರೋ ಲೈಫ್ನ ಯಾಕೆ ಕೆಡಿಸ್ಕೋತೀರಾ, ಯಾಕೆ ಅಹಮ್ಮು ಸಿಟ್ಟು ಕೋಪ ಇದನ್ನೆಲ್ಲ ಬದಿಗಿಟ್ಟು ನೋಡಿ ಅಂತ ಹೇಳ್ತಿರ್ತಾರೆ. ಈ ಕಡೆ ಮೈಮಾಗ ಈಗೆಲ್ಲ ಅಂದಿರ್ತಾರಲ್ಲ, ಅದಕ್ಕೆ ಭೂಮಿ ತಾಯಿ ಬೈತಿರ್ತಾರೆ ಅವ್ರ ಅಪ್ಪನಿಗೆ, ಏನ್ರಿ ನೀವು ಈ ಥರ ಎಲ್ಲ ಮಾತಾಡ್ಬಿಟ್ರಿ, ಪಾಪ ಆ ಮಗು ಎಷ್ಟು ಬೇಜಾರು ಮಾಡ್ಕೊಂಡಿತ್ತು, ಈಗ ಆ ಜೀವ ಅಂದಿದ್ರಲ್ಲ, ಜೀವ ಅಂದಿದ್ದು ಅವಳು ಈಗ ಅದರಿಂದ ಆಚೆ ಬರ್ತಾ ಇದ್ದಾಳೆ. ಅಂಥದ್ರಲ್ಲಿ ನೀವು ಕೂಡ ಈಗ ಮಾತಾಡಿಬಿಟ್ರಲ್ಲ, ಅವಳಿಗೆ ಎಷ್ಟು ಹರ್ಟ್ ಆಗಿರಬಾರ್ದು. ಹಾಂ, ಅವ್ರದ್ದು ಒಂದು ಲೈಫ್ ಅಂತಿದೆ, ಅವ್ರಿಗೆ ಯಾವಾಗ ಮಕ್ಕಳು ಬೇಕೋ ಆವಾಗ ಮಾಡ್ಕೋತಾರೆ. ಅವ್ರದ್ದೇ ಆದ ಒಂದು ಪರ್ಸ್ನಲ್ ಇರುತ್ತಲ್ವ, ಅವ್ರ ಮಕ್ಕಳು ಅದು ಅದು ಯಾವಾಗ ಆಗಬೇಕೋ ಅದು ಅದು ತಾನೇ ಅದ್ರ ಪಾಡಿಗೆ ಅದೆಲ್ಲ ಆಗ್ತಿರುತ್ತೆ. ಸುಮ್ಮನೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಈ ಕಡೆ ಹೌದೌದು, ನಮ್ಮ ಭೂಮಿಗೂ ಒಂದು ಆಗಿಬಿಟ್ರೆ, ಈ ಕಡೆ ಇವ್ರಿಗೂ ಒಂದು ಆಗಿಬಿಟ್ರೆ ನಾವು ಮುಂದೆ ಮಕ್ಕಳನ್ನ ಆಡಿಸ್ಕೊಂಡು ಆರಾಮಾಗಿರ್ಬೋದು ಅಂತ ಹೇಳ್ತಾರೆ. ಆಯ್ತಾಯಿತು, ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಅದು ಯಾವಾಗ ಆಗಬೇಕು ಅದಾಗೆ ಆಗುತ್ತೆ, ನೀವು ಇವಾಗ ಸುಮ್ಮನೆ ಇದ್ಬಿಡಿ ಅಂತ ಈ ಕಡೆ ಭೂಮಿ ತಾಯಿ ಅವರಪ್ಪನಿಗೆ ಹೇಳ್ತಾರೆ. ಆಮೇಲೆ ಇಬ್ಬರು ಗಂಡ ಹೆಂಡತಿ ಕೂಡ ಅದೇ ಮಾತಾಡಿಕೊಂಡು ಅಲ್ಲಿಗೆ ಬಿಟ್ಬಿಡ್ತಾರೆ. ಈ ಕಡೆ ಅಮ್ಮನ ಬಗ್ಗೆ ಹೇಳ್ತಿರ್ತಾರೆ ಗೌತಮ್ ಭೂಮಿಕಾ ಮುಂದೆ. ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ರು ಅಮ್ಮನಿಗೆ ಗುಣಮುಖ ಆಗ್ತಾಯಿಲ್ಲ, ಅಮ್ಮನ ಟ್ರೀಟ್ಮೆಂಟು, ಅಮ್ಮನಿಗೆ ಮಾತು ಬರಬೇಕು, ಅಮ್ಮ ಮೊದಲಿನಂಗೆ ಆಗಬೇಕಂದ್ರೆ ಅಮ್ಮನ ಜೊತೆ ಕಾಲ ಕಳೆದಂಥ, ಅಮ್ಮನ ಜೊತೆ ಜೊತೆಗಿದ್ದಂಥ, ಅಮ್ಮನ ಜೊತೆ ಟೈಮ್ನ ಕಳೆದಂಥ, ಅಮ್ಮನಿಗೆ ಹತ್ತಿರ ಆದಂಥ, ಅಮ್ಮ ಯಾರ ಜೊತೆ ಇದ್ಲು ಅನ್ನೋದು ಬೇಕಲ್ವ. ಅಮ್ಮನ ಬಗ್ಗೆ ಗೊತ್ತಿರುವಂಥ ವ್ಯಕ್ತಿ ಯಾರು, ಅಮ್ಮನ್ನ ಆ ಸಿಚುವೇಶನಲ್ಲಿ ನೋಡಿದಂಥ ವ್ಯಕ್ತಿ ಬೇಕಲ್ವ. ಅಂಥವ್ರು ಯಾರಾದರೂ ಸಿಕ್ಕರೆ ಅಮ್ಮನ ಬೇಗ ಗುಣ ಮಾಡ್ಕೋಬೋದು ಅಂತ ಗೌತಮ್ ಇಲ್ಲಿ ಭೂಮಿಕಾ ಹೇಳ್ತಿರ್ತಾರೆ. ಈ ಕಡೆ ಲಕ್ಷ್ಮೀಕಾಂತ್ ಹಾಗೂ ಶಕುಂತಲ ಇಬ್ಬರು ಕೂಡ ಮಾಸ್ಟರ್ ಪ್ಲ್ಯಾನ್ ಮಾಡ್ತಿರ್ತಾರೆ. ಎಷ್ಟೇ ಅವರು ಹಾಸ್ಪಿಟ್ಲಿಗೆ ಓಡಾಡಿದ್ರು ಕೂಡ ಅವಳನ್ನು ಮಾತ್ರ ಆ ಮಾನಸಿಕ ವ್ಯವಸ್ಥೆಯಿಂದ ಹಾಗೂ ಮಾತಿನಿಂದ ಹೊರ ಬರೋಕ್ಕಾಗಲ್ಲ. ಯಾಕಂದರೆ ನಮ್ಮಲ್ಲಿರೋ ಮೆಡಿಸನ್ನೇ ಅಂಥದ್ದಲ್ವಾ. ಅವನು ನೆನಪು ತರ್ಸೋಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ, ನಾವು ನೆನಪು ಹೋಗುವಂಥ ಪ್ರಯತ್ನ ಮಾಡ್ತಿರ್ತೀವಿ. ಇದು ಒಂದು ಟ್ಯಾಬ್ಲೆಟ್ ಇದ್ದರೆ ಮುಗಿದೋಯ್ತು, ನಾವು ಪ್ರತಿದಿನ ಈ ಟ್ಯಾಬ್ಲೆಟ್ಸ್ ಹಾಕ್ಕೊಂತ ಹೋದರೆ ಯಾವುದೂ ಕೂಡ ಹಳೆ ನೆನಪು ಬರೋಲ್ಲ. ಆದರೆ ಈ ಟ್ಯಾಬ್ಲೆಟ್ನ ಡಾಕ್ಟ್ರೇ ಡಿಸ್ಕ್ರಿಪ್ಷನಲ್ಲಿ ಬರೆಯೋ ಹಾಗಾಗಬೇಕು, ಅವಾಗ ಮಾತ್ರ ನಾವು ಅಂದ್ಕೊಂಡಂಗೆ ಆಗೋದು. ಇದಕ್ಕೆ ಒಳ್ಳೆ ಒಂದು ಕ್ಯಾಂಡಿಡೇಟ್ ಹುಡುಕಲ್ವಾ ಅಂತ ಶಕುಂತಲ ಹೇಳ್ತಾಳೆ. ಹೌದೌದು, ಆದರೆ ಈಗ ಇರೋ ಡಾಕ್ಟ್ರು ಗೌತಮ್ ಫ್ರೆಂಡು ಗೊತ್ತಾ, ಇದೆಲ್ಲ ಡೀಲ್ ಒಪ್ಪಕ್ಕಾಗೋದಿಲ್ಲ, ಅವನು ಒಪ್ಕೊಳ್ಳೋದು ಇಲ್ಲ, ನಾವು ಇನ್ನೇನಾದರೂ ಬೇರೆ ಕ್ಯಾಂಡಿಡೇಟ್ನ ನೋಡಬೇಕು ಅಂತ ಲಕ್ಷ್ಮೀಕಾಂತ್ ಮಾತಾಡ್ತಾರೆ. ಈ ಕಡೆ ಮತ್ತೆ ತೋರಿಸ್ತಾರೆ ಭೂಮಿ, ಗೌತಮ್ ಹಾಗೂ ಅಷ್ಟರಲ್ಲಿ ಆ ಕಡೆಯಿಂದ ಆನಂದ್ ಬರ್ತಾನೆ. ಯಾಕೋ ಆಫೀಸ್ಗೆ ಹೋಗ್ಲಿಲ್ವಾ, ಇಲ್ಲೇ ಬಂದೆ? ಹ್ಞೂ, ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಮನೆಗೆ ಬಂದೆ ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಮಾತಾಡಬೇಕು. ಏನು ಆಫೀಸ್ ಕೆಲಸನಾ? ಆಯ್ತಾಯ್ತು ಸರಿ ಅಂತ ಹೇಳ್ತಾರೆ. ಈ ಕಡೆ ಅದೇ ಶೇರ್ಸ್ ಎಲ್ಲ ಬೈ ಮಾಡ್ತಿರೋ ಸುದ್ದಿನ ಇಲ್ಲಿ ಆನಂದ್ ವಿಷಯನ ತೊಗೊಂಡು ಬಂದಿರ್ತಾನೆ. ರಾಜೇಂದ್ರ ಭೂಪತಿ ನಮ್ಮ ಶೇರ್ಸ್ನೆಲ್ಲ ಬೈ ಮಾಡ್ತಿದ್ದಾನೆ, ಆದರೆ ನಮ್ಮಲ್ಲಿ ಮೇಜರ್ ಶೇರ್ಸ್ ಇದ್ದಾವೆ, ಆದರೆ ಅವನು ಅದಕ್ಕೂ ಆ ಶೇರ್ಸ್ಗೆ ಒಂದಕ್ಕಿಂತ ಡಬಲ್ ರೇಟ್ ಕೊಟ್ಟು ಕೊಂಡ್ಕೋತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಹಾಗಾಗಿ ನಾವು ಮೇಜಾರಿಟಿ ಅಂದರೆ ನಮ್ಮ ಶೇರ್ಸ್ ಮೆಜಾರಿಟಿ ಎಷ್ಟಿದೆ ಅಂತ ಇವಾಗ ನೋಡಬೇಕು. ಹೆಚ್ಚಿಗೆ ಇದೆ, ಆದರೂ ಕೂಡ ಇದು ಸ್ವಲ್ಪ ಪ್ರಾಬ್ಲಮ್ಮೇ, ಇವಾಗಲೇ ನಾವು ಆಫೀಸ್ಗೆ ಹೋಗಿ ಮೀಟಿಂಗ್ ಅರೇಂಜ್ ಮಾಡಬೇಕು ಅಂತ ಹೇಳಿ ಆನಂದ್ ಹತ್ರ ಆಯಿತು ಸರಿ, ಇಷ್ಟೊಂದು ಮುಂದುವರೆದ ಅವನು, ನಮ್ಮ ಶೇರ್ಸನ್ನೇ ಕೊಂಡ್ಕೊಳ್ಳೋಷ್ಟು ಮುಂದುವರೆದ ಅವನು ಅಂತ ಇಲ್ಲಿ ಗೌತಮ್ ಅಂತಾರೆ. ಸೊ ಅದೆಲ್ಲ ನೋಡ್ಕೊಳ್ಳೋಣ ಅಂತ ಹೇಳ್ಕೊತಾರೆ. ಈ ಕಡೆ ಅಷ್ಟರಲ್ಲಿ ಇದನ್ನ ಹೇಗಾದರೂ ಮಾಡಿ ಟ್ಯಾಬ್ಲೆಟನ್ನು ಅವಳಿಗೆ ಕೊಡಬೇಕಲ್ವ ಅಂತ ಲಕ್ಷ್ಮೀಕಾಂತ್, ಶಕುಂತಲ, ಭಾರ್ಗವಿ ಇರೋ ರೂಮ್ಗೆ, ಅಂದರೆ ಭಾಗ್ಯ ಇರೋ ರೂಮ್ಗೆ ಸಾರಿ ಬಂದಿರ್ತಾರೆ. ಬಂದಾಗ ಈ ಕಡೆ ಟ್ಯಾಬ್ಲೆಟ್ ಕೊಡು, ನೀನು ಹಾಕೋಗು ಅಂತ ಹೇಳ್ತಾರೆ. ನಾನು ಹಾಕ್ತೀನಿ ಟ್ಯಾಬ್ಲೆಟ್ನ, ನೀನೇನು ಮಾಡು ಗೊತ್ತಾ, ನೈಸಾಗಿ ಅವಳ ಜೊತೆ ಮಾತಾಡಿ ನೀನು ಅವಳನ್ನ ಹತ್ತಿರ ಮಾಡ್ಕೊ ಅಂತ ಹೇಳ್ತಾರೆ. ಈ ಕಡೆ ಹಾಲು ಮತ್ತು ತೊಗೊಂಡು ಬರ್ತಿರ್ತಾರೆ, ಟ್ಯಾಬ್ಲೆಟ್ನ ಕರಗಿಸ್ಕೊಡ್ಬೋದು ಅಂತ ಹೇಳ್ಬಿಟ್ಟು. ಇವಳು ಅವ್ರು ಕೊಟ್ಟಂಥ ಟ್ಯಾಬ್ಲೆಟಲ್ಲಿ ಮಿಕ್ಸ್ ಮಾಡೋಕೆ ಹೋಗಿದ್ದಾರೆ ಇವರೆಲ್ಲ. ಬರ್ತಿದ್ದಾಳೆ, ಅದನ್ನು ನೋಡ್ತಾಳೆ. ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.